ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ಐತಿಹಾಸಿಕ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಏನಪ್ಪ ಈ ಐತಿಹಾಸಿಕ ಮಾಹಿತಿ ಮುಂದೆ ಒಂದು ಧ್ವಜದ ಸ್ತಂಭ ತೋರಿಸ್ಬಿಟ್ಟು ಇದನ್ನು ಐತಿಹಾಸಿಕ ಅಂತ ಹೇಳ್ತಿದ್ದೀರಲ್ಲ, ಯಾವ ಕಾರಣಕ್ಕೆ ಇದು ಐತಿಹಾಸಿಕ, ಯಾಕೆ ಅನ್ನೋದನ್ನು ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ಅಂಡಮಾನ್ ಜನರ ತಲೆಯ ಹೆಮ್ಮೆಯೇ ಎಂದು ಹೇಳಬಹುದು ಈ ಧ್ವಜಸ್ತಂಭ. ಯಾಕೆ ಈ ಧ್ವಜಸ್ತಂಭ ಅಂಡಮಾನ್ ಜನರ ತಲೆಯ ಹೆಮ್ಮೆ ಅಂತ ಹೇಳ್ಬೋದು ಅಂತ ಅಂದರೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು 15th August 1947ರಲ್ಲಿ ಅಲ್ವಾ? ಆದರೆ ಈ ಧ್ವಜಸ್ತಂಭವನ್ನು ಸುಭಾಷ್ ಚಂದ್ರ ಬೋಸ್ ಅವರು 1943ರ ಡಿಸೆಂಬರ್ 30ರಂದು ಸುಭಾಷ್ ಚಂದ್ರ ಬೋಸ್ ಅವರು ಭಾರತದ ನೆಲದಲ್ಲಿ ಮೊದಲ ಬಾರಿಗೆ ಈ ಧ್ವಜಸ್ತಂಭವನ್ನು ಹಾರಿಸಿದರು ಅನ್ನುವ ನಿಖರವಾದ ಸ್ಥಳ ಇದಾಗಿದೆ. ಈ ಫ್ಲ್ಯಾಗ್ ಪಾಯಿಂಟ್ ಬಹಳ ಐತಿಹಾಸಿಕ ಮಹತ್ವವನ್ನು ಹೊಂದಿದೆ, ಹೌದು ಅಲ್ವಾ? ಬಹಳ ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ನೋಡ್ತಾ ಇದ್ದೀರಾ ನೀವು, 1943ರಲ್ಲಿ ಈ ಫ್ಲ್ಯಾಗ್ ಪಾಯಿಂಟನ್ನು ಹಾರಿಸಲಾಯಿತು ಅಂತಾರೆ. ಹಾಗೆ ಈ flag point Rajiv Gandhi water sports ಕಾಂಪ್ಲೆಕ್ಸ್ನಿಂದ ಗೋಚರಿಸುವ ಧ್ವಜಸ್ತಂಭವನ್ನು ಹೊಂದಿದೆ. ಅಲ್ಲಿ ನೀವು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆಯನ್ನೂ ಕೂಡ ಕಾಣಬಹುದು. ಈ ಧ್ವಜಸ್ತಂಭವು ಭಾರತೀಯರ ಹೆಮ್ಮೆ ಎಂದು ಹೇಳಬಹುದು. ಯಾಕೆಂದರೆ ಇದು ದಕ್ಷಿಣ ಬಿಂದು ಪ್ರದೇಶದಲ್ಲಿ 150 ಅಡಿ ಎತ್ತರದಲ್ಲಿದೆ ಅಂದರೆ ಉತ್ಪ್ರೇಕ್ಷೆಯಲ್ಲ. ಹೌದು, ಇದು ತುಂಬ ಎತ್ತರವಾದ ಧ್ವಜಸ್ತಂಭವಾಗಿದೆ ಹಾಗೂ ಕಣ್ಣಿಗೆ ಕಂಗೊಳಿಸುವಷ್ಟು ಎಷ್ಟು ಚಂದವಾಗಿ ಕಾಣುತ್ತೆ ಅಂದರೆ, ನೀವು ಅಂಡಮಾನಿಗೆ ಹೋದರೆ ಈ ಫ್ಲ್ಯಾಗ್ ಪಾಯಿಂಟಿಗೆ ಹೋಗಲೇಬೇಕು. ಸುತ್ತಮುತ್ತನೂ ಎಲ್ಲಿ ನೋಡಿದರೂ ಅಲ್ಲಿ ಲೈಟ್ನಿಂಗ್ಸು ಎಲ್ಲವೂ ತ್ರಿವರ್ಣ ಬಣ್ಣದಲ್ಲೇ ಕಂಗೊಳಿಸ್ತಾ ಇದೆ. ನೋಡ್ತಾ ಇದ್ದೀರಾ ನೀವು ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ನ ಅಲಂಕರಿಸಿದ್ದಾರೆ ಅಂತ. ನೀವೇ ನೋಡಿ, ಈ ಕಣ್ಣು ಹಾಯಿಸಿದಲ್ಲಿ ಅಷ್ಟು ಅಲ್ಲೆಲ್ಲ ಲೈಟ್ನಿಂಗ್ಸು, ಅದು ತ್ರಿವರ್ಣ ಬಣ್ಣದಲ್ಲೇ ಅಲಂಕರಿಸಿದ್ದಾರೆ ಅನ್ನೋದೇ ಶ್ರೇಷ್ಠ. ಈ ಫ್ಲ್ಯಾಗ್ ಪಾಯಿಂಟಿನ ಸುತ್ತಮುತ್ತಲೂ ನೀವು ಇದೇ ರೀತಿಯಾಗೇ ಕಾಣ್ಬೋದು ಅಂತಲೂ ಹೇಳ್ಬೋದು.
ಐತಿಹಾಸಿಕ ಸ್ಥಳ ಅಂದರೆ ಸುಮ್ಮನೆನಾ? ಅದರಲ್ಲೂ ನಮಗೆ ಅಂದರೆ ಸ್ವಾತಂತ್ರ್ಯ ಸಿಗೋಕ್ಕಿಂತ ಮುಂಚೆಯೇ ನಮಗೆ ಈ ಅವಕಾಶ ಸಿಕ್ಕಿದೆ ಅನ್ನೋದೇ ಒಂದು ದೊಡ್ಡ ಪುಣ್ಯ. ನೋಡ್ತಿದ್ದೀರಲ್ವಾ ಈ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಪ್ರತಿಯೊಂದು ವಸ್ತುವು ಸ್ವಾತಂತ್ರ್ಯ ಹೋರಾಟಗಾರರ ಅವರು ಮಾಡಿದ ಸಾಹಸಗಳನ್ನು ಎಲ್ಲವನ್ನೂ ಎತ್ತಿ ಎತ್ತಿ ತೋರಿಸುತ್ತದೆ ಅಂತಲೂ ಕೂಡ ಹೇಳ್ಬೋದು. ನೋಡ್ಬೋದು ಈ ವಾತಾವರಣ ಹೇಗಿದೆ ಅಂದರೆ ಒಂದು ಫ್ರೆಶ್ ಇದನ್ನು ಕೊಡುತ್ತೆ ಅನುಭವ. ನೋಡಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆನೂ ಕೂಡ ಕಾಣಬೋದು ನೀವು ಅಲ್ಲಿ. ಪ್ರತಿಯೊಂದು ಸುತ್ತಲೂ ಪ್ರತಿಯೊಂದು ವಾತಾವರಣನೂ ಲೈಟ್ನಿಂದ ಅಲಂಕರಿಸಿದ್ದಾರೆ. ಹೀಗೆ ಅಲ್ವಾ ಐತಿಹಾಸಿಕ ಸ್ಥಳಗಳನ್ನು ಹೀಗೇನೆ ಅಲಂಕರಿಸಿ ನೋಡ್ಕೊಳ್ತಾರೆ. ಹಾಗೆ ಅಲ್ಲಿನ ಶಿಪ್ ಅಂದರೆ ನಮ್ಮ ಇಂಡಿಯನ್ ನೇವಿ, ಹೆಮ್ಮೆಯ ಇಂಡಿಯನ್ ನೇವಿ ತಮ್ಮ ಐತಿಹಾಸಿಕ ಭಾರತಕ್ಕೆ ಕೊಡುವ ಮರ್ಯಾದೆಗಳನ್ನು ನೀವೇ ನೋಡಿ. ಹೇಗೆ ತಮ್ಮ ಮರ್ಯಾದೆಯನ್ನು ತಮ್ಮ ಶಿಪ್ಗಳಿಗೆ ಲೈಟ್ನಿಂಗ್ಸ್ನೆಲ್ಲ ಇದು ಮಾಡಿಕೊಂಡು ಅದರ ಮುಂದೆ ನಿಂತು ಮರ್ಯಾದೆ ಕೊಡ್ತಾರೆ ನೋಡಿ. ಇದೆಲ್ಲ ಒಂದು ಸಣ್ಣ ಕ್ಲಿಪ್ಗಳು ಅಷ್ಟೇ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ. ನಿಮಗೆ ಈ ಮಾಹಿತಿಯಲ್ಲಿ ಸ್ವಲ್ಪನಾದರೂ ನಿಮಗೆ ಮಹತ್ವಪೂರ್ಣ ಅನಿಸಿದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ. Thank you.